ಆ, ನಿರೀಕ್ಷೆಯಂತೆ ಟಿಕೆಟ್ ಕೂಡ ಬಹುತೇಕ ನಿಮ್ಮ ಹೆಸರು ಫೈನಲ್ ಆಗಿದೆ.
ನನಗೂ ಹಂಗಂತ ಮಾಹಿತಿ ಇದೆ. ಯಡಿಯೂರಪ್ಪನವರು ಮತ್ತು ಅವ್ರ ಮಗ Vijayendra ಬಂದ ಮೇಲೆ ಮಾತಾಡ್ತೀನಿ ನಾನು ಮಾತಾಡಿ.
ಈಗಾಗಲೇ ಭೇಟಿ ಕೊಟ್ಟಿದ್ರು ಅವ್ರ ಮನೆಗೂ ಕೂಡ. ಸೊ ಚುನಾವಣಾ ತಯಾರಿ ಹೇಗೆ ನಡೀತಾ ಇದೆ ಸರ್? ಯಾರಿಗೆ
ನಾನು ಇವತ್ತವರೆಗೂ ತಯಾರಿನೂ ಇಲ್ಲ, ಪಯಾರಿನೂ ಇಲ್ಲ. ಸುಳ್ಳು ಹೇಳಬೇಕು, ನನ್ನ ಕೈಲಿ ಹೇಳೋಕ್ಕಾಗೋದಿಲ್ಲ. ನಾನು ಒಬ್ಬ ಆಕಾಂಕ್ಷಿಯಾಗಿ ಸುತ್ತಾಡಿದ್ದೀನಿ. ಇನ್ನು ಚಿಕ್ಕನಾಯಕನಹಳ್ಳಿ ಮತ್ತು ತಿಪ್ಟೂರ್ಗೆ ನಾನು ಕಾಲೇ ಇಕ್ಕಿಲ್ಲ, ಗುಬ್ಬಿಗೆ. ಇನ್ನು ಐದು ಕ್ಷೇತ್ರಗಳಲ್ಲಿ ಮತ್ತು ನನ್ನದೇ ಆದಂಥ ನೆಟ್ವರ್ಕ್ ಇದೆ. ಸಾಲದಕ್ಕೆ ನನಗೂ ಚು ತುಮಕೂರಿಗೂ ನಲವತ್ತೈದು ಐವತ್ತು ವರ್ಷದ ಅವಿನಾಭಾವ ಸಂಬಂಧ ಇದೆ. ನನಗಿನ್ನ ಮಾಹಿತಿ ಇರೋರು ಅವರು ಇವಾಗ ಅಲ್ಲೇನೋ ಇದ್ದಾರೆ, ಅವ್ರಿಗೂ ಇಲ್ಲ ನನ್ನಷ್ಟು ಮಾಹಿತಿ. ಅಷ್ಟು ಒಳಹೊಕ್ಕು ನಾನು ಕೆಲಸ ಮಾಡಿದ್ದೀನಿ. ಸಿಂಧೂರಿ ಅಂತ ಒಬ್ಬರು ಇವತ್ತೇನು I A S officer ಇದ್ದಾರೆ, ಫಸ್ಟ್ ಅಪಾಯಿಂಟ್ಮೆಂಟ್ ಅವ್ರದ್ದು ಅಲ್ಲೇ. ನಾನು ಅವಾಗ ಉಸ್ತುವಾರಿ ಮಂತ್ರಿ.
ಹೇಮರಾಜ್ ಕೇಜ್ ಕಲ್ಚರ್ ಮೀನು ಕೃಷಿಯಲ್ಲಿ ಒಂದು ಕೇಜಿನಿಂದ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತುಮಕೂರಿಗೆ ತುಮಕೂರಿಗೆ ಅವತ್ತೇ ಕಾಡುಗೊಲ್ಲರು ಎಷ್ಟಿದ್ದಾರೆ, ಊರುಗೊಲ್ಲರು ಎಷ್ಟಿದ್ದಾರೆ, ನಾಯಕರು ಎಷ್ಟಿದ್ದಾರೆ, ಒ ಬಿ ಸಿನಲ್ಲಿ ಯಾವ್ಯಾವ ತನಕ ಇದೆ, ಎಷ್ಟು ಜನ ಬಡತನದಲ್ಲಿದ್ದಾರೆ, ಅವ್ರಿಗೆ ಯಾವ್ಯಾವ ರೀತಿ ನಾವು ಅಟ್ಲೀಸ್ಟ್ ಅವ್ರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಏನು ಮಾಡ್ಬೋದು ಅಂತ ಅನ್ನೋದನ್ನ ಅವತ್ತಿಗೆ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ನಾನು ಅದಕ್ಕೆ ಒಂದಷ್ಟು ಸಾಕಷ್ಟು ಪರಿಣಾಮವನ್ನು ಬೀರಿದ್ದೆ. ಅದು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಗುರುಗಳ ಆಶೀರ್ವಾದ ಏನೋ ಗೊತ್ತಿಲ್ಲ. ನೋಡೋಣ, ತೀರ್ಮಾನ ಎಲ್ಲ ಆಗಿ ಅನೌನ್ಸ್ ಆದಮೇಲೆ ಯಾವ ರೀತಿ ಮಾಡಬೇಕು ಏನು ಅನ್ನೋದಕ್ಕಿಂತ ಆ ಭಾಗದ ಜನರಲ್ಲಿ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆಗೆ ಮೀರಿ ನಾವು ಅವರ ದುಃಖ ದುಮ್ಮಾನವನ್ನು ಪರಿಹರಿಸಬೇಕಾದಂಥದ್ದು ನಮ್ಮ ಕರ್ತವ್ಯ. ಕೇಂದ್ರದ ಪ್ರಧಾನಮಂತ್ರಿ NarendraModi ಸಾಮಾನ್ಯರಿಗೆ ಅವ್ರು ಕೊಡ್ತಾ ಇರ್ತಕ್ಕಂಥ ಹೊತ್ತನ್ನು ನೋಡಿದ್ರೆ ನನಗನ್ನಿಸ್ತದೆ ಈ ದೇಶಕ್ಕೆ ಭವಿಷ್ಯ ಇದೆ. ಇನ್ನೂ ಒಂದು ನೂರು ವರ್ಷ ಭಾರ ಭಾರತ ದೇಶ ಎಲ್ಲ ಹಂತದಲ್ಲಿ ಬೆಳೀತದೆ ಅನ್ನೋದಕ್ಕೆ ಅವರ ಹತ್ತು ವರ್ಷದ ಕಾರ್ಯಕ್ರಮ, ಅವರ ಹತ್ತು ವರ್ಷದ ಚಿಂತನೆ ಸಾಕಷ್ಟು ನಮಗೆ ಶಕ್ತಿಯನ್ನು ಕೊಡ್ತದೆ.